ಹಲೋ, ಹಾಯ್, ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ತಡ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ಸೋರೆಕಾಯಿಂದ ಒಂದೊಳ್ಳೆ recipe ಮಾಡೋಣ. ಹಾಗೆ ಚಿಕ್ಕಪೇಟೆಯಿಂದ ಸ್ಯಾರಿ ತೊಗೊಂಡು ಬಂದಿದ್ದೆ, ಅದನ್ನು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಬನ್ನಿ, ಫಸ್ಟು ಸೋರೆಕಾಯಿ recipe ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಸೋರೆಕಾಯಿನ ಸಣ್ಣಗೆ ಹಚ್ಕೋಬೇಕಾಗುತ್ತೆ. ಈ ಥರ ಸಣ್ಣ ಸಣ್ಣಗೆ ಹಚ್ಕೋಬೇಕು. ಮೇಲ್ಗಡೆ ಬೀಜ ಇರುತ್ತಲ್ಲ, ಅದನ್ನು ತೆಗಿಬೇಕಾಗುತ್ತೆ. ಸೋರೆಕಾಯಿ ತಿನ್ನೋದ್ರಿಂದ ಇದರಲ್ಲಿ ಐರನ್, ವಿಟಮಿನ್ನು, ಪೊಟ್ಯಾಷಿಯಮ್ಮು ಮತ್ತು ಕ್ಯಾಲ್ಶಿಯಮ್ ಹೆಚ್ಚಾಗಿರುತ್ತೆ. ಮತ್ತು ಇದು ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಬಾಡಿನ ಡಿಹೈಡ್ರೇಟ್ ಮಾಡೋದನ್ನ ತಪ್ಪಿಸುತ್ತೆ. ಮತ್ತು ಯಾರಿಗಾದ್ರೂ ನಿದ್ರೆ ಬರಲ್ಲವಲ್ಲ, ಆ ಥರ ಸಮಸ್ಯೆ ಏನಾದರೂ ಇದ್ದರೆ ಇದರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದನ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತು ಇದು ಇದು ಹೃದಯಕ್ಕೆ ಸಂಬಂಧ, ಅಂದರೆ ಹಾರ್ಟ್ ಪ್ರಾಬ್ಲಮ್ ಇರೋ ಅಂಥವ್ರು ಇದನ್ನು ಹೆಚ್ಚಿಗೆ ತೊಗೋಬಾರ್ದು. ಬಟ್ ಇದು ಕೋಲ್ಡು ಕೋಲ್ಡ್ ಐಟಮ್ಸು ಮಾ ಕೋಲ್ಡ್ ಟೈಮಲ್ಲಿ ಮಕ್ಳಿಗೆ ಸ್ವಲ್ಪ ಕೊಡೋದನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಇದು ಭಾಳ ಶೀತ ಇದು, ಅದರಿಂದ. ಮತ್ತು ಇದು ಹೊಟ್ಟೆನೂ ಅಷ್ಟೇ, ಹೊಟ್ಟೆನ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಇದನ್ನು at least monthly one time ಆದ್ರೂ ಇದನ್ನು ತೊಗೊಳೋದ್ರಿಂದ ಹೆಲ್ತಿಗೆ ಭಾಳ ಒಳ್ಳೆಯದು. ನೋಡಿ, ಚಿಕ್ಕಗೆ ಸೋರೆಕಾಯಿ ಹೆಚ್ಕೊಂಡಾದಮೇಲೆ ಒಂದು ಎರಡು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಾಂದರೆ ಮೀಡಿಯಮ್ ಸೈಜ್ ನಾವು ಮೂರು ಈರುಳ್ಳಿ ತೊಗೊಳ್ಳಿ, ದಪ್ಪದಾದರೆ ಎರಡು ಸಾಕಾಗುತ್ತೆ. ಚಿಕ್ಕಗೆ ಹಚ್ಕೊಂಡಿದ್ದೀನಿ. ಆಮೇಲೆ ಒಂದು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಥರ ಬೆಳ್ಳುಳ್ಳಿ ಸಣ್ಣಗೆ ಹಚ್ಚಿ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಜಜ್ಜಿ ಹಾಕೋದಕ್ಕಿಂತ ಈ ಥರ ಸಣ್ಣಗೆ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ರೆಡಿ ಆಯಿತು. ಇವಾಗ ಈಗ ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಅದು ಸಿ ಸಿಡಿಯೋ ತನಕ ವೆಯ್ಟ್ ಮಾಡಿ, ಅದಾದಮೇಲೆ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕೋಣ. ನೋಡಿ, ಇವಾಗ ಚಟಪಟ ಅಂತ ಸಿಡಿತಾ ಇದೆ. ಇದಕ್ಕೆ ಇವಾಗ ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಇದು ಮಾಡ್ಕೊಳ್ಳೋಣ. ಅದಾದಮೇಲೆ ಕಡಲೆಬೇಳೆ ಇದಾದಮೇಲೆ ಹಚ್ಚಿರ್ತಕ್ಕಂಥ ಬೆಳ್ಳುಳ್ಳಿ ಇರುತ್ತಲ್ವ, ಅದನ್ನ ಇವಾಗ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಿದ್ದಂಗೆ ಈರುಳ್ಳಿ ಏನು ಹಚ್ಚಿರ್ತೀವಲ್ವ ಅದನ್ನು ಹಾಕೊಳ್ಳೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನು ಗೋಲ್ಡನ್ ಕಲರ್ ಬರೋ ತನಕ ಏನು ಫ್ರೈ ಮಾಡೋದು ಬೇಕಾಗಲ್ಲ. ಈರುಳ್ಳಿ ಸ್ವಲ್ಪ ಇದಾಗ್ಬಿಟ್ರೆ, ಏನದು ಮೆತ್ತಗಾದರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಕಂತತೆ ಈರುಳ್ಳಿ. ಇದಾದಮೇಲೆ ಇದಕ್ಕೆ ಸ ಒಂದು ಹಸಿಮೆಣ್ಸಿನ್ಕಾಯಿ, ಅಂದರೆ ಖಾರಕ್ಕೆ ಅಚ್ಚ ಖಾರದ ಪುಡಿನೂ ಹಾಕ್ತೀವಿ. ನೋ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸಾಕಾಗುತ್ತೆ ಟೇಸ್ಟಿಗೋಸ್ಕರ. ಇವಾಗ ಇದು ಸ್ವಲ್ಪ ಬೆಂದಾದಮೇಲೆ ಒಂದು ಒಂದು ಟೊಮೊಟೊ ಏನು ಹಚ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ.
ಇದು ಟೊಮೊಟೊ ಮೆತ್ತಗಾಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೊಮೊಟೊ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ. ನೋಡಿ, ಈಗ ಮೆತ್ತಗೆ ಬೆಂದಿದೆ. ಇವಾಗ ಈಗ ನಾವೇನು ಸೋರೆಕಾಯಿ ಹೆಚ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಸೋರೆಕಾಯಲ್ಲೇ ನೀರಿನಂಶ ಇರೋದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ. ಫಸ್ಟೇ ನೀರು ಹಾಕೋದು ಬೇಡ, ಸ್ವಲ್ಪ ಇದರಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ನೀರಿನಂಶ ಎಲ್ಲ ಬಿಟ್ಕೊಂಡಾದಮೇಲೆ ಮತ್ತು ನಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡ್ರಾಗುತ್ತೆ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ನಾವು ಉಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಬೇಕು. ಅಚ್ಚ ಖಾರದ ಪುಡಿ ಹಾಕಿದ್ದಾದಮೇಲೆ ಧನಿಯಾ ಪೌಡ್ರ್ ಹಾಕಬೇಕಾಗುತ್ತೆ. ನೋಡಿ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಮಕ್ಕಳಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಇದು ಏನು ಗೊತ್ತಾ, ಸೋರೆಕಾಯಿ ತುಂಬ ಬಲ್ತಿದ್ರೆ ಸಿಪ್ಪೆ ತೆಗಿಬೇಕಾಗುತ್ತೆ. ಇದು ತುಂಬ ಎಳೆದ್ರಿ ಇರೋದ್ರಿಂದ ನಾನು ಸಿಪ್ಪೆ ತೆಗ್ದಿಲ್ಲ, ಇಲ್ಲಾಂದರೆ ಸಿಪ್ಪೆ ಅದು ನಾರು ನಾರು ಥರ ಇರುತ್ತೆ. ಇದು ಅಷ್ಟೊಂದು ಬಲ್ತಿಲ್ಲ, ಎಳೆದಿತ್ತು, ಹಚ್ಬೇಕಾದ್ರೆ ಗೊತ್ತಾಗುತ್ತೆ ನಮಗೆ. ನೋಡಿ, ಇವಾಗ ನೀರಿನಂಶ ಎಲ್ಲ ಬಿಟ್ಕೊಂಡಿತ್ತಲ್ಲ, ಅದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಬಾಯಿ ಮುಚ್ಚಿಟ್ಟಿದ್ದೀನಿ. ಬೇಗ ಬೇ ತುಂಬ ಹೊತ್ತು ಟೈಮ್ ಏನು ತೊಗೊಳಲ್ಲ, ಬೇಗನೆ ಬೇಯುತ್ತೆ. ಕುಕ್ಕರಲ್ಲಾದರೂ ಬೇಕಾದರೂ ಮಾಡ್ಕೋಬೋದು, ಬೇಗನೆ ಬೇಯುತ್ತೆ. ಒಂದು ಸತಿ ಬೇಯಿಸ್ಬಿಟ್ಟಾದ್ರೂ ಹಾಕೋಬೋದು. ಈ ಥರ ಮಾಡಿದ್ರೂ ಇನ್ನೂ ಚೆನ್ನಾಗಿರುತ್ತೆ. ಈಗ ಅದು ಬೇಯೋದಕ್ಕೆ ಇಟ್ಬಿಟ್ಟು ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೇನೆ. ಈ ಚಪಾತಿ ಮಾಡಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋದ್ರಿಂದ ಚಪಾತಿ ಕಲರು ಗೋಲ್ಡನ್ ಕಲರಾಗಿ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ. ನಮಗೆ ಬೇಗ ನೆನೆಸಿಡೋದಕ್ಕೆಲ್ಲ ಆಗಲ್ಲ ಚಪಾತಿ ಹಿಟ್ಟು ಅಂತಂದರೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಇಲ್ಲಾಂದರೆ ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕೋದ್ರಿಂದ ಚೆನ್ನಾಗೆ ಸಾಫ್ಟಾಗಿ ಬರುತ್ತೆ ಚಪಾತಿ. ನೋಡಿ, ಇವಾಗ ಬೆಂದಿದೆ. ಇವಾಗ ಲಾಸ್ಟಲ್ಲಿ ಏನು ಮಾಡಬೇಕು, ಒಂದು ಎರಡು ಸ್ಪೂನಷ್ಟು ಕಡಲೆ ಪುಡಿ, ಅಂದರೆ ಹುರ್ಗಡ್ಲೆ ಎಲ್ಲ ಶೇಂಗಾ ಬರುತ್ತಲ್ಲ, ಕಡಲೆಕಾಯಿ ಬರುತ್ತಲ್ಲ, ಕಡಲೆಕಾಯ್ದು ಹುರಿದಿರ್ತಕ್ಕಂಥ ಪುಡಿನ ಎರಡು ಸ್ಪೂನ್ ಹಾಕಿ ಎತ್ತಿಡಬೇಕು. ಇಲ್ಲಾಂದರೆ ಅದು ಮತ್ತೆ ಬೇಯಿಸೋದ್ರಿಂದ ತಳ ಹಿಡಿಯುತ್ತೆ. ಅದರಿಂದ ಹಾಕಿ ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಕಡಲೆಕಾಯಿ ಬೀಜದ್ದು ಪುಡಿ ಹಾಕಬೇಕು ಹುರಿದ್ಬಿಟ್ಟು. ಅದಾದಮೇಲೆ ಚಪಾತಿನೂ ಅಷ್ಟೊತ್ತಿಗೆ ಮೆತ್ತ ಚೆನ್ನಾಗಿ ನೆಂದ್ಕೊಂಡಿತ್ತು. ಈಗ ಚಪಾತಿ ಒಸಿತಾ ಇದ್ದೀನಿ.
ಬೇಗನೆ ಆಗುತ್ತೆ, ತುಂಬ ಏನು ಟೈಮ್ ತೊಗೊಳಲ್ಲ, ಬೇಗನೆ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಮಾಮೂಲಿ ಹೀರೆಕಾಯ್ದೆಲ್ಲ ಮಾಡ್ತೀವಲ್ಲ ಅದೇ ಥರನೇ, ಬಟ್ ಇದು ಒಂದು ಸ್ವಲ್ಪ ಕೋಲ್ಡ್ ಟೈಮಲ್ಲಿ ತಿನ್ನೋದು, ಸ್ವಲ್ಪ ಶೀತ ಜಾಸ್ತಿ ಇರುತ್ತೆ ಇದನ್ನು ತಿನ್ನೋದ್ರಿಂದ. ಬಾಡಿ ಹೀಟ್ ಇರೋರು ತಿನ್ಬೋದು, ಶೀತ ಇರೋರಿಗೆ ಇದನ್ನು ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ನೋಡಿ, ಇವಾಗ ಚಪಾತಿನೂ ಆಯಿತು. ಜಾಸ್ತಿ ನಾನು ಮೇಲ್ಗಡೆ ಏನು ಆಯಿಲ್ ಜಾಸ್ತಿ ಹಾಕೋಲ್ಲ, ಏಕೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗೋಲ್ಲ, ಅದರಿಂದ ಸ್ವಲ್ಪ ಹಾಕ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ಒಂದು ಸ್ವಲ್ಪ ನೋಡಿ, ಈ ಥರ ಶುಗರ್ ಹಾಕೋದ್ರಿಂದ ಈ ಥರ ಕಲರ್ ಬರುತ್ತೆ ಚಪಾತಿಗೆ. ಇದು ಮನೆಯಲ್ಲೇ ಹಾಕ್ಸಿರ್ತಕ್ಕಂಥ ಗೋಧಿ ಹಿಟ್ಟು, ಗೋಧಿ ತೊಗೊಬಂದುಬಿಟ್ಟು ಹಾಕ್ಸಿದ್ದೆ. ಅದಕ್ಕೊಂದು ಸ್ವಲ್ಪ ಸೋಯಾ ಮತ್ತು ಸ್ವಲ್ಪ ಮೆಂತ್ಯ ಹಾಕ್ಬಿಟ್ಟು ಹಾಕ್ಸಿದ್ದೆ. ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗೇ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ರೆಡಿಯಾಗಿದೆ. ಅದಾದಮೇಲೆ ಚಿಕ್ಕಪೇಟೆ ನನ್ನ ತಂಗಿ ಬಂದಿದ್ಲು, ಚಿಕ್ಕಪೇಟೆಗೆ ಹೋಗಿದ್ವಿ, ಸ್ಯಾರಿ ತೊಗೊಂಡು ಬಂದಿದ್ವಿ. ನನಗೊಂದು, ನನ್ನ ತಂಗಿ ಮತ್ತು ಅವ್ರ ರಿಲೇಟಿವ್ಗೊಂದು ಅಂತ ತೊಗೊಂಬಂದಿದ್ಲು. ಇದು ಬಂದು ನನ್ನ ತಂಗಿದಿದು ಸ್ಯಾರಿ. ನಾನು ನನ್ನ ತಂಗಿನೂ ಸೇಮ್ ಒಂದೇ ಕಲರ್ ತೊಗೊಂಡು, ಬಟ್ ಪ್ಯಾಟ್ರನ್ ಸ್ವಲ್ಪ ಚೇಂಜ್ ಇದೆ. ಇದು ಬಂದು ಬ್ಲೌಸು ಪ್ಲೈನ್ ಬಂದಿದೆ ಬ್ಲೌಸ್ಗೆ, ನೋಡಿ ಈ ಥರ. ಅದಾದಮೇಲೆ ಇದು ಸೆರಗು, ಅದು ಸ್ವಲ್ಪ ಫುಲ್ಲು ಶೈನಿಂಗ್ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಸೀರೆ ಮಾತ್ರ ತುಂಬ ಸಾಫ್ಟಾಗಿತ್ತು, ತುಂಬಾ ಇಷ್ಟ ಆಯಿತು ಸ್ಯಾರಿ. ನೋಡಿ, ಈ ಥರ ಇರುತ್ತೆ ಓವರಾಲ್ ಸ್ಯಾರಿ ಇದು. ಮತ್ತು ಇನ್ನು ಇದು ಇದು ಇದೊಂದು ಡಿಸೈನ್ ಡೈಮಂಡ್ ಶೇಪು, ಮತ್ತು ಇನ್ನೊಂದು ಸ್ಯಾರಿ ಇದೆಯಲ್ಲ ಅದು ಮತ್ತು ಗೋಲ್ಡನ್ ಕಲರ್ ಇದೆಯಲ್ಲ, ಅವೆರಡು ಒಂದೇ ಪ್ಯಾಟ್ರನು, ಬಟ್ ಕಲರ್ ಮಾತ್ರ ಚೇಂಜ್ ಅಷ್ಟೇ. ನೋಡಿ, ಎರಡು ಒಂದೇ ಪ್ಯಾಟ್ರನ್, ಕಲರ್ ಮಾತ್ರ ಚೇಂಜ್ ಅಷ್ಟೆ. ತುಂಬ ಚೆನ್ನಾಗಿತ್ತು ಸ್ಯಾರಿ ಮಾತ್ರನ, ತುಂಬಾ ಇಷ್ಟ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಇದರಲ್ಲಿ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.